ಜಾತಿ ಗಣತಿ ಸಮೀಕ್ಷೆಗೆ ಟೆಕ್ನಿಕಲ್ ಎರರ್ಸ್ ಆಗ್ತಿದ್ದಾವೆ, ಆ್ಯಪ್ ಡೌನ್ಲೋಡ್ ಆಗ್ತಿಲ್ಲ ಅಥವಾ ಆ್ಯಪನ್ನೇ ಹ್ಯಾಕ್ ಮಾಡಿದ್ದಾರೆ ಅನ್ನುವಂತಹ ಎಲ್ಲ ಚರ್ಚೆಗಳು, ಸುದ್ದಿಗಳು ಬರ್ತಿವೆ. ಆದರೆ ಆರಂಭದಿಂದ ಇಲ್ಲಿಯ ತನಕ ಅದು ಕಾಂತರಾಜು ವರದಿ ಇರಬಹುದು, ಆ ನಂತರದಲ್ಲಿ ಬಂದಂತಹ ವರದಿ ಇರಬಹುದು, ಮತ್ತು ಈಗ ಮಧುಸೂದನ್ ನಾಯಕ್ ಅವರಂಥ ಅವರ ನೇತೃತ್ವದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ ಏನು ನಡೀತಿದೆ ಸಮೀಕ್ಷೆ ಬಗ್ಗೆ ಬಹುದೊಡ್ಡ ವಿರೋಧ ವ್ಯಕ್ತವಾಗ್ತಿರುವಂಥದ್ದು, ಮೇಲ್ನೋಟಕ್ಕೆ ಕೋರ್ಟ್ಗೆ ಹೋಗಿರುವಂಥದ್ದು ಕೂಡ ಬ್ರಾಹ್ಮಣ, ಲಿಂಗಾಯತ ಮತ್ತು ಒಕ್ಕಲಿಗ ಸಮಾಜಗಳ ವಿರೋಧ ಯಾಕೆ ನೋಡಿ, ತುಂಬ ಸರಳವಾದ ವಿಚಾರ. ಇವತ್ತು ಏನು ಸರ್ಕಾರಗಳ ಎಲ್ಲ ಕಾರ್ಯಕ್ರಮಗಳ ಅನುಷ್ಠಾನ ಆಗ್ತಿದೆ, ಅದಕ್ಕೆ ಆಯ್ಕೆ ಇರುವಂತಹ ಮಾನದಂಡ ಮೀಸಲಾತಿಯ ಮಾನದಂಡ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಬ್ರಿಟಿಷರು ಮಾಡಿದ್ದಂತಹ ಜಾತಿ ಗಣತಿಯ ಲೆಕ್ಕ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಯಾವ ಸಮಾಜ ಎಷ್ಟಿತ್ತು, ಇದೀಗ ಎರಡು ಸಾವಿರದ ಇಪ್ಪತ್ತ ಐದು, ಸುಮಾರು ಐವತ್ತು ಅರವತ್ತು ವರ್ಷಗಳೇ ಉರುಳಿವೆ. ಆದಾಗ್ಯೂ ಈಗಲೂ ಕೂಡ ಅದೇ ಮೀಸಲಾತಿಯನ್ನು ಮೀಸಲಾತಿ ಮಾನದಂಡ ಇಟ್ಕೊಂಡು ಸಾವಿರದ ಒಂಬೈನೂರ ಮೂವತ್ತೊಂದರ ಜಾತಿ ಗಣತಿಯ ಮಾನದಂಡ ಇಟ್ಕೊಂಡು ರಾಜಕೀಯ ಪ್ರಾತಿನಿಧ್ಯದಿಂದ ಹಿಡಿದು ಪ್ರತಿಯೊಂದು ಹಂಚಿಕೆ ಆಗ್ತಿದೆ, ಸಾಮಾಜಿಕ ನ್ಯಾಯ ಸಿಗ್ತಿಲ್ಲ. ಇದು ಮೂಲ ಉದ್ದೇಶ. ಅಂದರೆ ಅವತ್ತು ಒಂದು ಎಕ್ಸಾಂಪಲ್, ಉಪ್ಪಾರ ಸಮಾಜ ಎಷ್ಟಿತ್ತೋ ಅದೇ ಸಂಖ್ಯೆಯನ್ನು ಇವತ್ತು ಸರ್ಕಾರಗಳು ಗಣನೆಗೆ ತಗೋತಿದ್ದಾವೆ. ಈಗ ಅವರು ಬದಲಾಗಿದ್ದಾರೆ, ಅವರಲ್ಲಿ ಓದಿರೋರು ಎಷ್ಟು ಜನ ಇದ್ದಾರೆ, ಓದಿಲ್ದಿರೋರು ಎಷ್ಟು ಜನ ಇದ್ದಾರೆ, ಜನಸಂಖ್ಯೆ ಎಲ್ಲಿಗೆ ಬಂದು ನಿಂತಿದೆ, ಅವರಿಗೆ ಈಗ ಕೆಟಗರಿ ಒನ್ನಲ್ಲಿದ್ದಾರೆ, ಅವ್ರ ಕೆಟಗರಿಗೆ ಒನ್ಗೆ ಸಾಕಾ ಅಥವಾ ಎಸ್ ಟಿಗೆ ಸೇರಿಸ್ಬೇಕಾ, ಎಸ್ ಸಿಗೆ ಸೇರಿಸ್ಬೇಕಾ, ಅಥವಾ ಅವರ ಮೀಸಲಾತಿ ಪ್ರಮಾಣವನ್ನು ಇನ್ನೂ ಹೆಚ್ಚಿಸಬೇಕಾ? ಇವೆಲ್ಲವೂ ಕೂಡ ಆಯಾಯ ಪ್ರಭುತ್ವಗಳು, ಸರ್ಕಾರಗಳು ಮಾಡಬೇಕಾಗಿರುವಂತಹ ಅತಿ ನಿರ್ಣಾಯಕ ಹೊಣೆಗಾರಿಕೆಗಳು. ಸಿದ್ದರಾಮಯ್ಯ ಅವರು ಇದೇ ಕೆಲಸವನ್ನು ಮಾಡಬೇಕು. ಬಸವಣ್ಣ ಬಯಸಿದಂತಹ ಸಮಾಜಿ ಸಾಮಾಜಿಕ ನ್ಯಾಯ, ಸಮ ಸಮಾಜ ಏನಾದರೂ ನಿರ್ಮಾಣ ಆಗಬೇಕು ಅಂದರೆ ಈ ಇಂಥದ್ದೊಂದು ಗಣತಿಯ ಮೂಲಕ ಅವರಿಗೆ ನ್ಯಾಯ ಒದಗಿಸಬೇಕು. ಯಾರು ಇನ್ನೂ ರಾಜಕೀಯವಾಗಿ ಮೇಲೆದ್ದಿಲ್ಲ, ಅವರಿಗೆ ರಾಜಕೀಯ ಪ್ರಜ್ಞೆಗಳು ಬಂದಿಲ್ಲ, ಅವರಿಗೆ ಆ ಅವಕಾಶವನ್ನು ಕಲ್ಪಿಸಬೇಕು. ಯಾರೋ ಅದೇ ಇನ್ನೂರ ಇಪ್ಪತ್ನಾಲ್ಕು ಜನದಲ್ಲಿ ಎಂಬತ್ತೆಂಬತ್ತು ಜನ ಸೆಲೆಕ್ಟ್ ಆಗಿ ಬರ್ತಾರೆ, ಇನ್ನೊಂದು ಎಂಬತ್ತು ಜನ ಅಲ್ಲಿ ಇಲ್ಲಿ ಯಾರಿಗೆ ಶಕ್ತಿ ಇದೆಯೋ ಅಂಥವ್ರಿಗೆ ಎದ್ಕೊ ಬರ್ತಾರೆ, ಸಿ ಎಂ ಒಬ್ರು ಆಗ್ತಾರೆ. ಇಡೀ ರಾಜ್ಯದ ಸಿ ಎಂಗಳ ಪಟ್ಟಿಯನ್ನು ತೆಗೆದು ನೋಡಿದಾಗ ಯಾವ ಸಮಾಜಗಳಿಗೆ ಎಷ್ಟೆಷ್ಟು ಅವಕಾಶ ಸಿಕ್ಕಿದೆ ಅಂತ ನೋಡಿದಾಗ ಜಾತಿ ಗಣತಿ ಯಾಕೆ ಬೇಕು ಯಾಕೆ ಬೇಡ ಅನ್ನೋದು ಸ್ಪಷ್ಟ ಆಗತ್ತೆ. ರಾಜ್ಯದಲ್ಲಿ ಅತಿ ದೊಡ್ಡ ಸಮಾಜ ದಲಿತ ಸಮಾಜ ಅಂತ ಎಲ್ಲರೂ ಒಪ್ಕೋತಾರೆ. ಆದರೆ ಈ ರಾಜ್ಯದಲ್ಲಿ ಇಪ್ಪತ್ಮೂರು ಮುಖ್ಯಮಂತ್ರಿಗಳು ಬಂದು ಹೋಗಿದ್ದಾರೆ. ಒಬ್ಬೇ ಒಬ್ಬ ದಲಿತ ಸಮಾಜದ ಮುಖ್ಯಮಂತ್ರಿ ಆ ಸ್ಥಾನದಲ್ಲಿ ಕೂತಿಲ್ಲ. ಯಾಕೆ?
ಆದರೆ ಸಿದ್ದರಾಮಯ್ಯ ಅವರ ಈ ಜಾತಿ ಗಣತಿಯ ವಿರೋಧದ ಮಧ್ಯೆ ಏನು ನೇರವಾಗಿ ಡಿ ಕೆ ಶಿವಕುಮಾರ್ ಅವರು ಮೇಜು ಕುಟ್ಟಿ ವಿರೋಧಿಸಿದ್ರು ಅನ್ನುವಂಥದ್ದು ಸಚಿವ ಸಂಪುಟ ಸಭೆಯಲ್ಲಿ. ನಾನು ಸಿದ್ದರಾಮಯ್ಯ ಅವರ ಶಿಷ್ಯ, ನನ್ನ ರಾಜಕೀಯ ಗುರು ಸಿದ್ದರಾಮಯ್ಯ ಅನ್ನುವಂತಹ ಎಂ ಬಿ ಪಾಟೀಲ್ರು ಮತ್ತು ಈಶ್ವರ ಖಂಡ್ರೆ ಅವರು ಮೇಜು ಕುಟ್ಟಿ ವಿರೋಧ ವ್ಯಕ್ತಪಡಿಸಿದ್ದು. ಇವೆರಡನ್ನು ನೋಡಿದ ಮೇಲೆ ಅಲ್ಲಿ ಕೂತಂತಹ ಐದೇ ಐದು ಜನ ಸಿದ್ದರಾಮಯ್ಯ ಅವರ ಪರವಾಗಿ ನಿಂತರು ಗಟ್ಟಿಯಾಗಿ ಮಂತ್ರಿಗಳು. ಯಾರವರು? ನಾಳೆ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಅನ್ನುವಂತಹ ಅಹಿಂದ ಸಿದ್ಧಾಂತ ಏನಿದೆ ಈ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬರೆದಿಟ್ಕೊಳ್ಳಿ, ಇದೇ ವಾಸ್ತವ, ಇದೇ ವಾಸ್ತವ. ಅಹಿಂದ ಮತಗಳಿಲ್ಲದೆ ನಾನು ಗೆದ್ದೇ ಗೆಲ್ತೀನಿ ಅಂತ ಸವಾಲೆಸೆದು ಗೆಲ್ಲುವಂತಹ ಒಬ್ಬೇ ಒಬ್ಬ ಶಾಸಕ ಇಡೀ ರಾಜ್ಯದಲ್ಲಿ ಯಾರೂ ಇಲ್ಲ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲೂ ಅಷ್ಟೇ ಅಹಿಂದ ಮತಗಳ ಬೇಕಾಗೇ ಇಲ್ಲ, ನಾನು ಗೆಲ್ತೀನಿ ಅಂತ ಹೇಳುವಂತಹ ಎದೆಗಾರಿಕೆ ಇರುವಂತಹ ಗುಂಡಿಗೆ ಇರುವಂತಹ ಒಬ್ಬೇ ಒಬ್ಬ ನಾಯಕ, ಶಾಸಕ ಅಥವಾ ಸಚಿವ ಯಾರೇ ಇರಬಹುದು, ಸಂಸದ ಇರಬಹುದು, ಯಾರೂ ಇಲ್ಲ. ಅದು ಅಹಿಂದ. ಆದರೆ ಇಲ್ಲಿ ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ ನಿಂತು ಗಟ್ಟಿಯಾಗಿ ಈ ಸಮಾಜಗಳು ಕೆಲವು ವಿರೋಧ ವ್ಯಕ್ತಪಡಿಸಿದಂತಹ ನಾಯಕರನ್ನ ಎದುರಿಸಿ ನಿಂತಹ ಐದು ಜನ ಯಾರು ಸಚಿವರು? ಆ ಸಚಿವರು ಯಾವ ಸಮಾಜಗಳಿಗೆ ಸೇರಿದವರು? ಅವರು ಯಾಕೆ ಭವಿಷ್ಯದ ಅಹಿಂದ ಸಿದ್ಧಾಂತದ ರಥವನ್ನು ಎಳೆಯುವಂತಹ ಕುದುರೆಗಳಾಗ್ತಾರೆ ಅನ್ನೋದು ಇಲ್ಲಿ ಮುಖ್ಯ ಆಗತ್ತೆ. ನೋಡಿ, ಈ ಪೈಕಿ ಫಸ್ಟ್ ಗಟ್ಟಿಯಾಗಿ ಧ್ವನಿ ಎತ್ತಿದ್ದು ಛತ್ರಪತಿ ಶಿವಾಜಿ ಮಹಾರಾಜರ ಏನು ಕ್ಷತ್ರಿಯ ಸಮಾಜ ಏನಿದೆ, ಕ್ಷತ್ರಿಯ ಮರಾಠ ಸಮಾಜಕ್ಕೆ ಸೇರಿರುವಂತಹ ನಾಯಕ, ಅತ್ಯಂತ ಪ್ರಬುದ್ಧ ಮಾತುಗಾರ, ಚಾಕಚಕ್ಯತೆಯ ಆಡಳಿತಗಾರ, ಬಹುಪಾಲು ಅಹಿಂದ ಸಮಾಜಗಳು ಒಪ್ಪುವಂತಹ ನಾಯಕ, ಹಾಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು. ನೀವು ಯಾವ ಭಾಷೆನಾದರೂ ತಗೊಳ್ಳಿ, ಕನ್ನಡ, ಹಿಂದಿ, ಇಂಗ್ಲೀಷು, ಚಚ್ಚುತ್ತಾರೆ, ಅಷ್ಟು ಅದ್ಭುತವಾಗಿ ಮಾತಾಡ್ತಾರೆ. ನಂಬರ್ ಒನ್, ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತು ಜಾತಿ ಗಣತಿ ಆಗಲೇಬೇಕು, ಸಮ ಸಮಾಜ ಆಗಬೇಕು ಅಂದರೆ ಹಾ ಹಳೆ ಸಾವಿರದ ಒಂಬೈನೂರ ಮೂವತ್ತೊಂದರ ಅದೇ ಗಣತಿಯನ್ನೇ ಇಟ್ಕೊಂಡು ಈಗಲೂ ಜನಕಲ್ಯಾಣ ಯೋಜನೆಗಳಿಗೆ ಬಳಸ್ಕೋತಿದ್ದಾರೆ ಮಾನದಂಡ ಆಗಿ ಅಂದರೆ ಅದು ತಪ್ಪು, ಈಗಲೂ ಅನ್ಯಾಯ ಮಾಡ್ತಿದ್ದೀವಿ ಅಂತಲೇ ಅರ್ಥ. ಕೇಂದ್ರ ಸರ್ಕಾರ ಮಾಡುತ್ತೆ, ರಾಜ್ಯ ಸರ್ಕಾರ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತಾರೆ? ಒಂದು ಹಿಂದುಳಿದ ವರ್ಗಗಳ ಆಯೋಗದ ಒಂದು ಪರ್ಟಿಕ್ಯುಲರ್ ಸೆಕ್ಷನ್ ಅಡಿಯಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆಯನ್ನು ಮಾಡಬಹುದು. ಆ ಮೂಲಕ ಅವರ ವಸ್ತುಸ್ಥಿತಿ ಎಲ್ಲಿ ಬಂದು ನಿಂತಿದ್ದಾರೆ ಸಮಾಜಗಳು ಅನ್ನೋದು ಅರಿವಾಗುತ್ತೆ, ಅವರಿಗೆ ಅವಕಾಶ ಕೊಡ್ತಾರೆ. ಇನ್ನು ಎರಡನೇದ್ದು, ಇಲ್ಲಿ ಕ್ಷತ್ರಿಯ ರಾಜು ಸಮಾಜ ಎರಡು ಹೇಗೆ ಬರುತ್ತೆ? ಬೋಸ್ ರಾಜ್ ಅವರು ಸಣ್ಣ ನೀರಾವರಿ ಖಾತೆ ಸಚಿವರು, ಇವರು ಕೂಡ ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ ಗಟ್ಟಿಯಾಗಿ ನಿಂತರು. ನೋಡಿ, ಎರಡೂ ಕೂಡ ಕ್ಷತ್ರಿಯ ಸಮಾಜಗಳು. ಮೂರನೇ ವ್ಯಕ್ತಿ ಕೂಡ ಕ್ಷತ್ರಿಯ ಸಮಾಜನೇ ಒಂದು ರೀತಿಯಲ್ಲಿ. ಯಾಕಂದ್ರೆ ಈಟಿ ಹಿಡಿದಂತಹ ಈಡಿಗ ಸಮಾಜಕ್ಕೆ, ಬಿಲ್ಲು ಹಿಡಿದಂತಹ ಬಿಲ್ಲವ ಸಮಾಜಕ್ಕೆ ಸೇರಿರುವಂತಹ ಸಾರೆಕೊಪ್ಪ ಬಂಗಾರಪ್ಪ ಅನ್ನುವಂತಹ ಅಸಲಿ ಅಹಿಂದ ನಾಯಕ ಈ ರಾಜ್ಯದಲ್ಲಿ ಯಾರಿದ್ದಾರೆ, ಅವರ ಮಗ ಮಧು ಬಂಗಾರಪ್ಪ ಅವರು ಶಿಕ್ಷಣ ಸಚಿವರು ಕೂಡ ಸಿದ್ದರಾಮಯ್ಯ ಅವರ ಜೊತೆಲಿ ನಿಂತರು. ಇಲ್ಲ, ಜಾತಿ ಗಣತಿ ಆಗಬೇಕು, ಎಲ್ಲ ದಮನಿತ ಶೋಷಿತ ಸಮಾಜಗಳೇನಿದಾವೆ, ಯಾವುದೇ ಜಾತಿ ಇರಲಿ, ಮೇಲ್ವರ್ಗಗಳಿರಲಿ, ಯಾವುದೇ ಇರಲಿ, ಅಲ್ಲಿರುವಂತಹ ಬಡವರಿಗೆ ನ್ಯಾಯ ಸಿಗಬೇಕು, ಅವರಿಗೆ ಬಹುದೊಡ್ಡ ಅವಕಾಶಗಳು ಸಿಗಬೇಕು ಅಂದರೆ ಜಾತಿ ಗಣತಿ ಆಗಬೇಕು ಅಂತ ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ ನಿಂತಿರುವಂಥದ್ದು. ವಿಶೇಷ ಅಂದರೆ ಈ ಅಹಿಂದ ಅನ್ನುವಂತಹ ಒಂದು ಸಸಿ ಹುಟ್ಟಿದಾಗ ಅದಕ್ಕೆ ನೀರೆರೆದಿದ್ದದ್ದು ಕೂಡ ಇದೇ ಸಮಾಜಕ್ಕೆ ಸೇರಿದ್ದಂತಹ ಆರ್ ಎಲ್ ಜಾಲಪ್ಪ ಅವರು, ಜೊತೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಸೇರಿದಂತೆ ಸಾಕಷ್ಟು ಜನ ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ ಅವರಿಬ್ಬರು ನಿಂದೇ ಇದೋಗಿದ್ರೆ ಅಹಿಂದ ಅನ್ನುವಂಥದ್ದು ರಾಜ್ಯದ ಮಟ್ಟಿಗೆ ದೊಡ್ಡದಾಗಿ ಇವತ್ತೇನು ಕಾಣ್ತಿದೆ ಅಷ್ಟು ದೊಡ್ಡದಾಗಿ ಕಾಣಿಸ್ತಿರ್ಲಿಲ್ಲ. ಇನ್ನು ಐದನೇ ವ್ಯಕ್ತಿ, ಸಮುದ್ರದೊಂದಿಗೆ ಸೆಣಸಾಡುವಂತಹ ಅಸಲಿ ವೀರ, ಮೊಗವೀರ ಸಮಾಜಕ್ಕೆ ಸೇರಿದಂತಹ ಮಂಕಾಳ ವೈದ್ಯ, ಮೀನುಗಾರಿಕೆ ಸಚಿವರು. ಇವರು ಈ ಐದು ಜನ, ಬೋಸ್ರಾಜ್, ಸಂತೋಷ್ ಲಾಡ್ ಮತ್ತೆ ಮಂಕಾಳ ವೈದ್ಯ, ಇಷ್ಟೂ ಜನ ಜೊತೆಯಲ್ಲಿ ನಿಂತರು. ಇವರಲ್ಲದೆ ಹಾಲು ಮತ ಸಮಾಜಕ್ಕೆ ಸೇರಿರುವಂತಹ ಮತ್ತು ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂತಹ ಭೈರತಿ ಸುರೇಶ್ ಅವರು ಕೂಡ ಸಿದ್ದರಾಮಯ್ಯ ಅವರ ಜೊತೆಲಿ ನಿಂತರು. ನೋಡಿ, ಎಲ್ಲರೂ ಕೂಡ ಹಿಂದುಳಿದ ಸಮಾಜಗಳಿಗೆ ಸೇರಿದವ್ರೆ, ಎಲ್ಲರೂ ಕೂಡ ಆಲ್ಮೋಸ್ಟ್ ಎರಡು ಏನಲ್ಲಿ ಬರುವಂಥವ್ರೆ. ಅವರೆಲ್ಲರೂ ಕೂಡ ಸಿದ್ದರಾಮಯ್ಯ ಅವರ ಜೊತೆಲಿ ನಿಂತ್ಕೊಂಡು ಜಾತಿ ಗಣತಿ ಆಗಲೇಬೇಕು ಅಂತ ಬಹುದೊಡ್ಡ ದೈತ್ಯ ಸಮಾಜಗಳ ನಾಯಕರು ವಿರೋಧ ವ್ಯಕ್ತಪಡಿಸಿದ್ರೂ ಕೂಡ ಜೊತೆಯಲ್ಲಿ ನಿಂತರು. ಇವತ್ತು ಕೋರ್ಟು ಕೂಡ ಹೇಳಿದೆ, ನಡೀತಿದೆ, ಜಾತಿ ಗಣತಿ ಮುಗಿಯುತ್ತೆ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ ಜಾತಿ ಗಣತಿಯ ನಂತರ ಬೇರೆ ಬೇರೆ ಸಮಾಜಗಳ ದೊಡ್ಡ ದೊಡ್ಡ ಸಂಖ್ಯೆ ಗೊತ್ತಾಗ್ಬಿಟ್ರೆ ಇನ್ನುಳಿದವರಿಗೆ ಇಷ್ಟು ದಿನ ಹಾಲು, ತುಪ್ಪ, ಮೊಸರು, ಬೆಣ್ಣೆ ಎಲ್ಲ ತಿಂದಿದ್ರಲ್ಲ, ಅತ್ಯುನ್ನತ ಸ್ಥಾನಗಳಲ್ಲಿ ಕೂತಿದ್ರಲ್ಲ, ಅವರಿಗೆ ಆ ಕುರ್ಚಿ ಮತ್ತು ಆ ಹಾಲು, ಬೆಣ್ಣೆ, ಮೊಸರು, ತುಪ್ಪಗಳು ಸಿಗದಂಗಾಗುತ್ತೆ ಅನ್ನುವಂತಹ ಆತಂಕದ ಕಾರಣಕ್ಕೇನೆ ವಿರೋಧ ವ್ಯಕ್ತವಾಗ್ತಿರುವಂಥದ್ದು. ಯಾರು ವಿರೋಧ ವ್ಯಕ್ತಪಡಿಸ್ತಿದ್ದಾರೆ ನೇರ ನೇರ ಮಾತಾಡ್ತಿಲ್ಲ ನೋಡಿ, ಅವರವರ ಸಮಾಜಗಳಿಗೆ ಹೇಳ್ಬಿಟ್ಟು ಅವರವರ ಸಂಘಗಳ ಮೂಲಕ ಕೋರ್ಟಲ್ಲಿ ಕೇಸ್ ಹಾಕ್ಸಿದ್ದಾರೆ. ನಾಳೆ ಅಹಿಂದ ಸಮಾಜ ನಿಜಕ್ಕೂ ಜಾಗೃತವಾಗಿದ್ರೆ, ಅವರಿಗೆ ರಾಜಕೀಯ ಪ್ರಜ್ಞೆ ಇದ್ರೆ, ಯಾರೆಲ್ಲ ವಿರೋಧಿಸಿದ್ರು ಅಂತಹ ನಾಯಕರು ಯಾರೇ ನಿಂತಿರ್ಲಿ, ಅವರನ್ನ ಮತ ಅನ್ನುವಂತಹ ಅಸ್ತ್ರದ ಮೂಲಕ ಅವರು ಕೂಡ ಪಾಠ ಕಲಿಸಬಹುದು. ಅದು ಕಲಿಸಿಲ್ಲ ಅಂದಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ಗೆ ನೂರ ಮೂವತ್ತೈದು ಸ್ಥಾನ ಬರ್ತಿರ್ಲಿಲ್ಲ.
ನಾಳೆ ಕೂಡ ಆಡಳಿತ ವಿರೋಧಿ ಅಲೆ ಆದರೆ, ಕಾಂಗ್ರೆಸ್ಗೆ ಬಂದಿದ್ರೆ ಇವೆಲ್ಲ ಏನು ವ್ಯತ್ಯಾಸಗಳಿದ್ದಾವೆ ಇವೆಲ್ಲವೂ ಕೂಡ ಅಹಿಂದ ಅನ್ನುವಂತಹ ಏನೊಂದು ವರ್ಗ ಇದೆ, ಅದಕ್ಕೆ ರಾಜಕೀಯ ಪ್ರಜ್ಞೆ ಪರಿಪೂರ್ಣವಾಗಿ ಬಂದು ಬಿಟ್ಟರೆ ರಾಜ್ಯದಲ್ಲಿ ಬರೆದಿಟ್ಕೊಳ್ಳಿ, ಆ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಸಮಾಜಗಳು ಟಾಪ್ ಫೈವ್ ಟೆನ್ ಪೋಸ್ಟಲ್ಲಿ ಕೂತಿರ್ತವೆ ರಾಜ್ಯದಲ್ಲಿ, ಅದು ವಿಧಾನಸೌಧದಲ್ಲಿ. ಆ ದಿನ ಬಂದರೆ ಅಂಬೇಡ್ಕರ್ ಅಥವಾ ಬಸವಣ್ಣ ಒಬ್ಬ ಬುದ್ಧ ಬಯಸಿದ್ದು ಆಗತ್ತೆ, ನಡೆಯುತ್ತೆ. ಆ ದಿನ ಅವರ ಕನಸುಗಳು ನನಸಾಗ್ತವೆ. ಅದಾಗಬೇಕು. ಆ ಕಾರಣಕ್ಕೋಸ್ಕರನೇ ಜಾತಿ ಗಣತಿ ಆಗಲೇಬೇಕು ಅನ್ನುವಂಥದ್ದು. ಜಾತಿ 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 ಬೇಡ ಅನ್ನುವಂತಹ ಎಲ್ಲರೂ ಕೂಡ ಅದೇ ಸಂಘಗಳ ಅಡಿಯಲ್ಲಿ ಹೋಗಿ ಕೋರ್ಟ್ಗೆ ಕೇಸ್ ಹಾಕಿರುವಂಥದ್ದು ಇದೆಯಲ್ಲ, ಇದು ಹಾಸ್ಯಾಸ್ಪದ.